ಹಾಯ್ ಎಲ್ಲರಿಗೂ, ರೇವತಿ ಎಲ್ಲಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ನಾ ಹೇಳ್ತೀನಿ ಎಲ್ಲಿದ್ದೀನಿ, ಎಲ್ಲಿಗೆ ಹೋಗಿದ್ದೀನಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಈ ವಿಡಿಯೋ ಮತ್ತು ಇದರ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರುತ್ತೆ, ಮಿಸ್ ಮಾಡದೆ ನೋಡಿ. ಯಾಕಂದರೆ ನಾವೆಲ್ಲ ತುಂಗಭದ್ರಾ ನದಿಯ ಕೂಡಲಿ ಹತ್ರ ಇದ್ದೀವಿ, ಭದ್ರಾವತಿ ಹತ್ರ. ನಾ ಮೊನ್ನೆ ಭದ್ರಾವತಿ ಹೋಗಿದ್ದೆ ಅಂತ ಒಂದು ವಿಡಿಯೋ ಹಾಕಿದ್ನಲ್ಲ, ನಾವೆಲ್ಲರೂ ಸೇರಿಬಿಟ್ಟು ರಿಲೇಷನ್ ಎಲ್ಲ ಸೇರಿಬಿಟ್ಟು ಕೂಡಲಿಗೆ ಹೋಗಿದ್ದೀವಿ. ಅಲ್ಲಿ ಧನ್ವಂತರಿ ಹೋಮ ಇದೆ.
ರೆಡಿ ಆದ್ರು.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಕಲ್ಯಾಣ ಫ್ಯಾನ್ಸಿ ಸ್ಟೋರ್ ಅಪ್ಪಿಸು ಅಂತಕ್ಕ.
ಅಶ್ವಿನಿ ಇವರು ಮೊನ್ನೆ ತುಂಬಾ ಬೇಜಾರು ಮಾಡ್ಕೊಂಡ್ರು ವ್ಯೂವರ್ಸ್, ನೀವು ಆ ಹುಡುಗಿನ ಸರಿಯಾಗಿ ತೋರಿಸ್ಲೇ ಇಲ್ಲ, ಚೂರು ತೋರಿಸಿದ್ರಿ ಅಂತ. ಏ ಮೊನ್ನೆ ಹೋಟ್ಲ್ ಹತ್ರ ಬಂದ್ರಲ್ರಿ ನೀವು? ಏ ಹೋಟ್ಲ್ ಹತ್ರ ಸೋಮೇಶ್ವರ ಬರ್ಲಿಲ್ವಾ? ಆ ಹುಡುಗಿನ ಸ್ವಲ್ಪ ತೋರಿಸ್ಬಿಟ್ರೆ ಸ್ವಲ್ಪ ಜಾಸ್ತಿ ತೋರಿಸಿ ಅಂತ. ಹಾಯ್ ಮಾಡಿ ಲಕ್ಷ್ಮಿ, ಹಾಯ್ ಮಾಡಿ ಸರಸ್ವತಿ, ಹಾಯ್ ಮಾಡಿ.
ಬಾಯ್ ಬಡ್ಕಿ ಅದಕ್ಕೆ.
ತಿಂಡಿ ಪೋತಿ ಅಂತ. ಇವರಿಬ್ರು ಅಕ್ಕ ತಂಗಿಯರು, ಅಕ್ಕ ತಂಗಿಯರು.
ಮಲ್ಪ ಕುಲ್ವಾರ.
ಹಾ.
ತೊಂದ್ರೆ ಡ್ರೆಸ್ ಆಗಿ ನಾವೀಗ.
ದೊಡ್ಡಪ್ಪನ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ.
ನಮ್ ಕಾರವ್ರು ಯಾರು ಬಂದಿಲ್ಲ. ಬೆಂಡಿ ಪಪ್ಪ ಒಂದು.
ಹಾ, ಬಾಯ್ ಬಾಯ್, ಹಾಯ್ ಹಾಯ್.
ಕೊನೆ ಅವ್ರ ಬ್ಯಾಗ್ ಇಲ್ಲಿದ್ದು. ಮತ್ತೆ ಅವ್ರ ಬ್ಯಾಗ್ ಎಲ್ಲ ಗಾಡಿ ಬರಂಗ್ ಕಾಣ್ತಿಲ್ಲ ಅವ್ರು.
ಆಮೇಲೆ ಸಿಗಲ್ಲ ಅಂತ. ನಂಗೂ
ಕಲ್ಯಾಣ ಸರ್ಕಲ್ ಅಲ್ಲಿ ಸಿಗೋ ಫ್ಯಾನ್ಸಿ ಸ್ಟೋರ್ದೆಲ್ಲ ಇವತ್ತು ನಮ್ಮನೇಲಿ ಸಿಗ್ತಿದೆ ಐಟಮ್ಸ್ ಎಲ್ಲ. ನೀವು ಏನ್ ಜಾಸ್ತಿ ಇದ್ ಮಾಡಕ್ ಹೋಗ್ಬೇಡಿ, ಕಮೆಂಟ್ ಹಾಕ್ಬೇಡಿ ಆ ಚೈನ್ ರೇಟ್ ಎಷ್ಟಂತ ಎಲ್ಲ. ಎಲ್ಲ 360.
ಯಾ 360
ಎಲ್ಲ 360, ಇವ್ರದೊಂದು 290. ಇಲ್ಲಿ
750 ಇದು.
ಅವರೇ ರೇಟ್ ಮಾಡ್ಬಿಟ್ಟು. ಮುಗೀತಾ?
750.
700 ಆಂಟಿ ನೋಡಿ, ಆಂಟಿ ಸ್ವಲ್ಪ ಬಿಚ್ಚ್ ಕೊಡ್ತಾರೆ. ಇನ್ ಸ್ವಲ್ಪ ಹೊತ್ತಿಗೆ ಅವರು ಬಿಚ್ಚ್ ಕೊಡ್ತಾರೆ ಈಗ ಅದು.
500 ಇದು, 750.
ಸೆವೆನ್. ಬನ್ನಿ ಹಂಗೆ ಹೊರಗೆ ಹೋಗೋಣ ಬನ್ನಿ. ಇಲ್ಲೊಂದು ಇಬ್ರು ಇದಾರೆ.
ಎಲ್ಲಿದ್ದಾರೆ?
ನೋಡಿ ನೋಡಿ, ಇವರಿಬ್ರು ನೋಡಿ. ನೋಡಿ, ನಿನ್ನೆ ಸಂಜೆ ಶಾಪಿಂಗ್ ಹೋಗಿ ತಗೊಂಡಿದ್ದೇನಂದ್ರೆ ಇವ್ರು ಹಾಕೊಂಡಿದ್ದಾರೆ ನೋಡಿ ಇವತ್ತು.
ತಿರುಗಿ ತಿರುಗಿ ನಮ್ದೆಲ್ಲ ರೇಟ್ ಹೇಳಾಯ್ತು.
120, 130.
120, 130 ಅಂತೆ.
ಹಾ, 90 ರೂಪಾಯಿ ಇದು ಆಫರ್ ಅಲ್ಲಿ. ಇದು 90 ರೂಪಾಯಿ ಆಫರ್ ಅಲ್ಲಿ ಸಿಕ್ಕಿದ್ ನೋಡಿ.
ಅವನ
ಅವ್ರು ನೋಡಿ, ನಿನ್ನೆ ತಗೊಂಡಿದ್ದೆಲ್ಲ ಹಾಕೊಂಡಿದ್ದಾರೆ. ಕಲ್ಯಾಣ ಸರ್ಕಲ್ ಫ್ಯಾನ್ಸಿ ಸ್ಟೋರ್ ಏನೇ ಐಟಮ್ ಇದೆಯೋ ಎಲ್ಲ ಇಲ್ಲೇ ಇದೆ ಇವತ್ತು.
ಕ್ವಾಲಿಟಿಗೆಲ್ಲ ಒಂದು ಸ್ಟೋರ್ ಇಂದ ತಂದು.
ಹಾ, ನೋಡಿ ಅಕ್ಕ ರೆಡಿ ಆದ್ರು ಸೂಟ್ ಕೇಸ್ ಎಲ್ಲ ಇಟ್ಕೊಂಡು. ಏನಾರು ನೋಡ ಅಂತಿದ್ರೆ ಸೂಟ್ ಕೇಸ್ ನೋಡಿ ಅಷ್ಟೇ. ವಾಚ್ ಕೊಡಿ ಬಾ ಒಂದು.
ಇವತ್ತು ಇವರೇ ಹೆಡ್.
ಇದಾ ಸ್ಮಾರ್ಟ್ ವಾಚಾ?
ಯಾವುದು?
ಹೋಗಿ ನೋಡ್ತೀನಿ ಬಬ್ಲಿ ಮತ್ತೆ ವೈಶು.
ಏ, ಇವರಿಬ್ರು ಚಾನಲ್ ಸ್ನಾನ ಮಾಡಿಲ್ಲ.
ಎಲ್ಲಿ ನೋಡ್ಬೇಕಿತ್ತು? ಬನ್ನಿ ಅಕ್ಕ ಹಂಗೆ.
ನೀನೇ ಫೇಮಸ್ ಆಗ್ಬಿಡ್ತೀಯ ಬಿಡ. ಹಾ, ಒಬ್ಬೊಬ್ಬರು ಎಲ್ಲರೂ ಬರಬೇಕು ನಮ್ಮ ಬ್ಲಾಗಲ್ಲಿ ಅಂತ.
ಮೇಘದಿನ ಜೋಕುಲು.
ನೀವಿಬ್ರು ಹೋಗ್ರಿ ಈಗ, ಅಲ್ಲಿ ಹೋಗ್ರಿ, ಆ ಕಡೆ ಹೋಗ್ರಿ.
ನೋಡು, ಒಬ್ರು ಒಳಗಾಕ್ಯಾರಂತೆ ಯೂಟ್ಯೂಬರ್.
ಯಾರನ್ನ? ಯಾರು? ನಾವೀಗ ಮನೆಯಿಂದ ಹೊರಟ್ವಿ. ಫಸ್ಟು ನಾವು ಅಂತರಘಟ್ಟ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಮ್ಮನ ದರ್ಶನ ಮಾಡಿಬಿಟ್ಟು ನಂತರ ಕೂಡಲಿಗೆ ಧನ್ವಂತರಿ ಹೋಮಕ್ಕೆ ಹೋಗ್ತಾ ಇರೋದು. ನಾವೆಲ್ಲ ಈಗ ಅಂತರಘಟ್ಟ ಅಮ್ಮನ ದೇವಸ್ಥಾನದ ಕಡೆ ಹೊರಟ್ವಿ. ಎಲ್ಲರೂ ಸೇರಿಬಿಟ್ಟು, ಇಡೀ ಫ್ಯಾಮಿಲಿ ಸೇರಿಬಿಟ್ಟು ಹೋಗ್ತಾ ಇರೋದು. ಎಲ್ಲರೂ ಇದ್ವಿ. ಧನ್ವಂತರಿ ಹೋಮ ಕೂಡಲಿಯಲ್ಲಿ ದೊಡ್ಡಪ್ಪ ಇಟ್ಟಿದ್ರು, ನಮ್ಮ ಮನೆಯವರ ದೊಡ್ಡಪ್ಪ. ನೋಡಿ, ಎಲ್ಲರೂ ಬಂದ್ಬಿಟ್ಟು ಅಂತರಘಟ್ಟ ಅಮ್ಮನ ದೇವಸ್ಥಾನದ ಎದುರಿಗೆ ನಿಂತಿದ್ವಿ.
ಅಂಚಿ
ದೊಡ್ಡಪ್ಪ ದೊಡ್ಡಮ್ಮ ಹಿಂದಾದ್ರ? ಹೌದಲ್ಲ? ಝೂಮ್ ಮಾಡಿದ್ರೆ ಇಚ್ಚ ನೋಡಿ, ಇಚ್ಚ, ಇಚ್ಚನ್ ಸ್ಯಾರಿ, ಇಚ್ಚನ್ ಸ್ಯಾರಿ. ಹಾಯ್ ಮಾಡಿ ಇಚ್ಚ, ಹಾಯ್ ಮಾಡು, ಹಾಯ್ ಮಾಡಿ ಇಚ್ಚ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಿ ಇಚ್ಚ, ಹಾಯ್ ಮಾಡಿ. ಬರೀ ನೋಡ್ತಾ ಇದ್ದಾಳೆ. ಹಾಯ್. ಸೀರೆ. ಹಾಯ್, ನಾವು ಅಂತರ್ಘಟ್ಟ ಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಮನೆಗಳಲ್ಲಿ ಎಷ್ಟು ಹತ್ತ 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 ಹತ್ರ ಇದೆ ದೇವಸ್ಥಾನದ ಹತ್ತತ್ರ ಮನೆಗಳು. ನಾವು ಒಂದು ರೌಂಡ್ ಹೊಡೆಯೋಣ ಅಂತೇಳಿ ಹೊಡಿತಾ ಇದ್ದೀವಿ. ಎಷ್ಟೆಷ್ಟು ಹತ್ತತ್ರ ಮನೆಗಳು. ತುಂಬ ಚೆನ್ನಾಗಿದೆ. ಅಂತರಘಟ್ಟ ಅಮ್ಮನ ದೇವಸ್ಥಾನ ದರ್ಶನ ಮಾಡಿದ ಮೇಲೆ ನಾವು ಕೂಡಲಿಗೆ ಬಂದ್ವಿ. ಈ ದೇವಸ್ಥಾನ ಶೃಂಗೇರಿ ಮಠದಕ್ಕೆ ಮರ್ಜ್ ಆಗಿದೆ ನೋಡಿ. ಇಲ್ಲಿ ಆ ಅಮ್ಮ ಪ್ರತಿಷ್ಠಾಪನೆ ಆಗಿದ್ರ ಬಗ್ಗೆ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ಈ ದೇವಸ್ಥಾನ ಯಾವ ರೀತಿ ಆಯಿತು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ಮಕ್ಕಳಿಗೆ ಅಂದರೆ ಅಕ್ಷರಾಭ್ಯಾಸ ಸಹ ನಡೆಯುತ್ತೆ. ಎಲ್ಲ ತುಂಬ ಜನ ದೊಡ್ಡ ಮಕ್ಕಳು ಚಿಕ್ಕ ಮಕ್ಕಳು ಎಲ್ಲರೂ ಅಕ್ಷರಾಭ್ಯಾಸ ಮಾಡ್ತಿದ್ರು. ಮುಂದಿನ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮನೆಯವ್ರ ದೊಡ್ಡಪ್ಪ ರತ್ನಾಕರ ಆಯುರ್ವೇದಿಕ್ ಡಾಕ್ಟ್ರವರು, ಅವರು ಧನ್ವಂತರಿ ಹೋಮವನ್ನು ಕೂಡಲಿಯಲ್ಲಿ ಮಾಡಿಸಿದ್ರು. 2000 ಜನ ಅಷ್ಟು ಸೇರಿತ್ತು. ತುಂಬ ಚೆನ್ನಾಗಿ ಪೂಜೆ ನಡೀತು. ಅವರು ಆ ಪೂಜೆನ ಯಾವ ರೀತಿ ಮಾಡಿಸಿದ್ರು, ನಾವು ಯಾವ ರೀತಿ ಪಾಲ್ಗೊಂಡ್ವಿ, ಏನೆಲ್ಲ ವಿಶೇಷತೆ ಇತ್ತು ಅಂತ ಹೇಳ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿ ಶಾರದಾಂಬೆ ನೋಡಿ.